ಬಳ್ಳಾರಿ ಜಿಲ್ಲೆಯ ಬಳ್ಳಾರಿಯಲ್ಲಿ ಅಲ್ಲಿಪುರ ಶ್ರೀ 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 ಮಹಾದೇವ ತಾತನವರ ಮಠದಲ್ಲಿ 37ನೇ ಪುಣ್ಯಾರಾಧನೆ ಜಾತ್ರಾ ಮಹೋತ್ಸವ ದಿನಾಂಕ 10-1-2025ರಂದು ಜರುಗಲಿದೆ. ಶ್ರೀ ಕ್ಷೇತ್ರಕ್ಕೆ ಲಕ್ಷಾಂತರ ಭಕ್ತರು ಭಕ್ತಿಯಿಂದ ದಿನಾಲು ಯಥಾ ಪದ್ಧತಿ ಪ್ರಕಾರ ಬೆಳಗಿನ ಜಾವ 3:30ರಿಂದ ಪೂಜಾ ಕಾರ್ಯಕ್ರಮಗಳು, ಪಲ್ಲಕ್ಕಿ ಸೇವೆ, ರುದ್ರಾಭಿಷೇಕ, ಸಂಜೆ ಪುರಾಣ ಪ್ರವಚನ ನಡೆಯುತ್ತಿವೆ. ಶ್ರೀಮಠದಲ್ಲಿ ಜಾತಿ ಮತ ಭೇದವಿಲ್ಲದೆ ಶ್ರೀ ತಾತನವರ ಆಜ್ಞೆಯಂತೆ ಕಮಿಟಿಯವರಿಂದ ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಮಹಾದೇವ ತಾತನವರ ಮಠಗಳು 8 ಇದ್ದು ಅವುಗಳು ಸಹ ಆಯಾ ಪ್ರಾಂತದ ಕಮಿಟಿಯವರ ಆಶ್ರಯದಲ್ಲಿ ಕಾರ್ಯಗೊಳ್ಳುತ್ತಿವೆ. ಎಲ್ಲಾ ಭಕ್ತರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಾತನ ಕೃಪೆಗೆ ಪಾತ್ರರಾಗಲು ಕೋರಲಾಗಿದೆ. Sachidananda Hiremath, NKS TV4 news, Kampli.